ಓಕೆ, ಈಗ ಅಡುಗೆ ಅಡುಗೆ ಮಾಡ್ತಾ ಇದ್ದೀವಿ. ಇವತ್ತು ಅಡುಗೆಗೆ ಇದರದ್ದು ಚಟ್ನಿ, ಕಲ್ಲತ್ತೂರು ಕಲ್ಲತ್ತೂರು ಚಟ್ನಿ ಒಣ ಮೀನಿತ್ತು, ಹಾಗೂ ಕಾಯಿ ಪುಳಿ, ಕಾಯಿ ಪುಳಿ ಸೋರೆಕಾಯಿ, ಮಾವಿನಕಾಯಿ ಹಾಕಿ ಈ ರೀತಿ ಚಟ್ನಿ ಕಡಿದು ಅದಕ್ಕೆ ಒಣ ಮೀನು ಹಾಕೋದು, ಚೆನ್ನಾಗಾಗುತ್ತೆ. ಹಾಸ್ಪಿಟ್ಲಿಗೆ ಕೂಡ ಕರ್ಕೊಂಡು ಹೋಗ್ಲಿಕ್ಕೆ ಉಂಟು ಇವತ್ತು ಅಮ್ಮನಿಗೆ. ಅವರದ್ದು ಇವತ್ತು ಡಾಕ್ಟ್ರ್ ಕರೆದಿದ್ದಾರೆ, ನೋಡಬೇಕು. ಹತ್ತು ದಿನದ್ದು ಇದು ಅವರಿಗೆ, ಹತ್ತು ದಿನದ್ದು ಮದ್ದು, ಹತ್ತು ದಿನದ್ದು ಆಗುತ್ತೆ ಇವತ್ತು ಇವತ್ತಿಗೆ. ಇನ್ನು ಏನು ಹೇಳ್ತಾರೆ ನೋಡ್ಬೇಕು. ಈಗ ಗುಣ ಆಗಿದ್ದಾರೆ ಕಂಪ್ಲೀಟ್ಲಿ ಅವರು, ಏನಿಲ್ಲ. ಡಾಕ್ಟ್ರು ಏನು ಹೇಳ್ತಾರೆ ನೋಡಬೇಕು ಅಷ್ಟೇ.
ಓಡಾಡ.
ಒಣಕು ಮೀನು.
ನೀವು ಮಾಡುದಾ?
ಹಾಂ,
ಗೊತ್ತುಂಟಾ?
ಮೀನು ಹುಟ್ಟಲಿಕ್ಕೆ ಮುಂಚೆ ನಾನು ಮಾಡಿದ್ದೇನೆ ಇದನ್ನು. ಈಗ ಹುಡುಕ ಇದು ಈಗ ಇದು.
ಅವರಿಗೆ ಒಣ ಮೀನು ಫ್ರೈ ಮಾಡಿ ಹಾಕ್ಲಿಕ್ಕೆ ಹೇಳಿದ್ದಾರೆ ಅಮ್ಮ.
ಅಮ್ಮ ಎಲ್ಲಿ ಓಡೋದ್ರ?
ಹ್ಞೂ
ಪಾಪ, ಅವರಿಗೆಲ್ಲ ಕೆಲಸ ಕೊಡುದಲ್ಲ ನೀವು.
ಹಾ, ಮಾಡಲ್ಲ ಅಂತ ಅವರು. ಹಾ.
ಹೌದಾ?
ಹಾಂ,
ಫೋರ್ಸಲ್ಲಿ ಮಾಡಿದ್ರೆ ನಿನ್ನಿಂದ ಸಾಧ್ಯ ಇಲ್ಲ, ಗೊತ್ತಾಯ್ತಲ್ಲ? ಟೀಚರ್ ಹೇಳಿದ್ರೆ ಮಾಡ್ತೇನೆ, ಫೋರ್ಸಲ್ಲಿ ಬರುವುದಿಲ್ಲ.
ಟೀಚರಾ?
ಪ್ರೀತಿಯಿಂದ ಹೇಳಿದ್ರೆ ಮಾಡ್ತಾರಂತೆ, ಫೋರ್ಸ್ ಮಾಡಿದ್ರೆ ಬಗ್ಗೋದಿಲ್ಲ ಅಂತೆ ಅವರು.
ಅಬ್ಬಾ, ಡಾನ್ ಡಾನ್ ಇವರು.
ಹ್ಞೂ, ಇದನ್ನೀಗ ಕ್ಲೀನ್ ಮಾಡಿ ಹಾಕೋದು. ಅದರ ಮಂಡೆ ಎಲ್ಲ ತೆಗಿಬೇಕಲ್ವ, ಮಂಡೆ ಖಡಕ್ಕಾಗಿದೆ ನೋಡಿ.
ಅವರೆಂತ ಮಾಡ್ತಿದ್ದಾರೆ?
ಬಳ್ಳಿ ಬಳ್ಳಿ ಭಾರಿ ತಂಪದು
ಆ ಬಳ್ಳಿ ಅಲ್ಲಿ ಉಂಟಲ್ಲ,
ನೋಡಿ,
ಹೌದಾ? ಯಾಕೆ ಅದು?
ಅದು ಕುಡಿಲಿಕ್ಕೆ.
ಹ್ಮ್.
ನಮಗೆ ಡೈಲಿ ಏನಾದರೂ ಏನು ಬಳ್ಳಿ ಬೆಳ್ಳಿ ಸಿಗ್ತಾ ಇರುತ್ತೆ ತಿಂಡಿ ಕುಡಿಲಿಕ್ಕೆ.
ಹಾ, ಅದಲ್ಲ, ಅದು ಬೂಸ್ಟ.
ಬಳ್ಳಿ, ಸೊಪ್ಪು, ಮತ್ತೆಂತ ಎಲೆ. ದನಗಳು ಕೂಡ ಅಷ್ಟು ತಿನ್ನಲ್ವಾ ಅಂತ ನಾವು ತಿನ್ನುವಷ್ಟು. ನಮ್ಮ ಮನೇಲಿ ದೊಡ್ಡವರಿದ್ದರೆ ಹಾಗೆ.
ಇದು ಅದು ಮರದ ಇದು ಥರ ಕಾಣ್ತದಲ್ಲ.
ಇಡಲಿ, ನಾಟಕ ಮಾಡಿ ಮೆಲ್ಲ ತೆಗೆಯೋದು ಬೇಡ ಅಲ್ಲಿಂದ. ಒಳ್ಳೆ ಊಟ ಇದು, ಇಂಥ ಊಟ ಸಿಗುತ್ತಾ?
ಐವತ್ತು ರೂಪಾಯಿ ಆಯ್ತಾ ನಿಮ್ಮದು ಕಷಾಯ?
ಹ್ಞೂ,
ಎಷ್ಟು ಬೇಗ?
ಕಷಾಯ ಅಲ್ಲದು, ಬೇಯಿಸಲಿಕ್ಕೆಲ್ಲ ಅದು.
ಹಾಂ, ಆಯ್ತಾ ಕೆಲಸ?
ಕ್ಲೀನಿಂಗ್
ಬಳ್ಳಿಗೆ ಬುಡ ಇಲ್ಲ, ಬುಡ ಇಲ್ಲದ ಬಳ್ಳಿ ಅದು.
ಬುಡ ಇಲ್ಲದ ಬಳ್ಳಿ.
ಅಂದರೆ ಯಾರೋ ಬುಡ ಹುಡುಕ್ಲಿಕ್ಕೆ ಹೋಗಿದ್ನ ಅಂತ, ಅದು ತುಂಬ ಇರುತ್ತಲ್ಲ ಹೀಗೆ ಹೀಗೆ, ಅವನಿಗೆ ಬುಡ ಸಿಗ್ಲೇ ಇಲ್ಲ.
ಬುಡವೇ ಇಲ್ಲದರಲ್ಲಿ.
ಅದಕ್ಕೆ ಅವನ ಹೆಸರು ಕೊಟ್ಟ ಬುಡ.
ಬುಡ ಇಲ್ಲದೆ ಹೇಗೆ ಆಗುದದು?
ಹೋಗಿಲ್ಲ.
ಅವನಿಗೆ ಅವನಿಗೆ ಸಿಗ್ಲೇ ಇಲ್ವಂತ ಬುಡ,
ಮತ್ತೆ ಹೇಗೆ ಅದು ಆಗುದು?
ಯಾರಿಗೆ ಗೊತ್ತು?
ಅದಕ್ಕೆ ಬುಡ ಇಲ್ಲದ ಅಂತ ಒಂದು ಹೇಳಿಕೊಟ್ಟ. ಅದಕ್ಕೆ ಡ್ಯಾಡಿ ಇವಾಗ ಅದನ್ನೇ ಹೇಳ್ತಾ ಇದ್ದ.
ಅದರದ್ದು ಹೆಸರು ಬುಡ ಇಲ್ಲದ ಗಿಡ.
ಮುಂಗುಸ ಅದು ಆಗುದು ಬಳ್ಳಿಯ ಇದರ ಪೊದೆ, ಪೊದೆಯ ಮೇಲೆ.
ಪೊದೆ ಅಂದರೆ?
ಪೊದೆ.
ಬೊಲೆ.
ಯಾವುದಾದ್ರೂ ಇದು ಇರುತ್ತಲ್ಲ ಗಿಡ ದೊಡ್ಡದು ಪೊದೆ ರೀತಿ, ಅದರ ಮೇಲೆ ಇದಾಗುದು.
ಹಾಂ.
ಹರಡುವುದು.
ಅದ್ರ ಫುಲ್ ಆ ಗಿಡವನ್ನೆಲ್ಲ ಇದು
ಹೇಗೆ?
ಕವರ್ ಮಾಡ್ತದೆ.
ಆವರಿಸಿಕೊಳ್ಳುತ್ತೆ. ಇದು ಫುಲ್ಲು ರೌಂಡ ಎಲ್ಲ ನಾಶ ಮಾಡಿ ಹಾಕುತ್ತೆ ಅದು ಗಿಡವನ್ನೆಲ್ಲ.
ರೌಂಡ್ ರೌಂಡು.
ಇದು ಬುಡ ಇರಲ್ಲ ಅದಕ್ಕೆ, ಎಲ್ಲ ಹೂವಿನ ಗಿಡ ಅದು ಗಿಡ ಎಲ್ಲ ಇದ್ರೆ ಎಲ್ಲವನ್ನು ಸುತ್ತುವರೆದು ಅದರ ಪೋಷಕಾಂಶವನ್ನೆಲ್ಲ ಹೀರ್ಕೊಳ್ಳುತ್ತೆ. ಉಪದ್ರಿ ಬಂದ್ಲು. ಗಂಟೆ ಇವತ್ತು ಹನ್ನೆರಡು ಹನ್ನೆರಡು ಗಂಟೆ ಊಟ ಮಾಡ್ತಾ ಇದ್ದೇನೆ ನಾನು. ಯಾಕೆಂದರೆ ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಬರೋ ಲೇಟ್ ಆಗುತ್ತೆ, ಹಸಿವಾಗುತ್ತೆ. ಮತ್ತೆ ಟೇಬಲ್ ನೋಡಿ ಯಾವ ರೀತಿ ಮಾಡಿಟ್ಟಿದ್ದಾರೆ. ಪಾರ್ಸೆಲ್ ಮಾಡ್ತಾರೆ, ಎಲ್ಲವನ್ನು ಅಲ್ಲಲ್ಲಿ ಅಲ್ಲಲ್ಲಿ ಹಾಕಿ ಹೋಗೋದು. ಕಟ್ಟಿಂಗ್ ಮಾಡಿ, ಬಬಲ್ಸ್ ರ್ಯಾಪ್, ಆ ಟೇಪ್, ಕತ್ತರಿ ಎಲ್ಲ ಟೇಬಲ್ ಮೇಲೆ. ಓಕೆ, ಈಗ ಹೊರಟದ್ದು ನಾವು, ರೆಡಿ ಆದ್ವಿ. ಬಾಯ್.
ಬಾಯ್.
ಎಲ್ಲ ಸೊಪ್ಪೆಲ್ಲ ತಗೊಂಡು ಬಂದು ಎಣ್ಣೆ ಗರ್ಗ ಸಿಕ್ತಾ?
ಇದಲ್ಲ ಗರ್ಗೆ
ನಿನ್ನೆ ಮೊಬೈಲ್ ಬೇಡವಾ?
ಬೇಕು ಬೇಕು
ದೋಸೆ ಬಣ್ಣ.
ಗರ್ಗ ನೋಡಿ, ಇದು ಹಾಕಬೇಕು ಮೇನ್ ನಾವು.
ಪೂರ.
ಹಾಂ,
ಪೂರ.
ಓಕೆ, ಇವಾಗ ಸ್ಕಿನ್ ಡಾಕ್ಟರ್ ಹತ್ರ ಬಂದಿದ್ದೀವಿ ನಾವು. ಲೆವಿ ಕೂಡ ಇವತ್ತು ತೋರಿಸ್ಲಿಕ್ಕೆ ಉಂಟು, ಹಾಗೆ ಒಟ್ಟಿಗೆ ಕರ್ಕೊಂಡು ಬಂದಿದ್ದೀನಿ. ಓಕೆ, ಅಮ್ಮಂದಾಯಿತು, ಹಾಗೆ ಲೆವಿಗೆ ಕೂಡ ತೋರಿಸ್ಲಿಕ್ಕಿತ್ತು, ಇಬ್ಬರದ್ದು ಕೂಡ ಒಟ್ಟಿಗೆ ಆಯಿತು. ಹಾಗೂ ಅಮ್ಮನಿಗೆ ಸ್ವಲ್ಪ ಕ್ರೀಮ್ ಅದೇ ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ದಾರೆ, ಹಾಗೂ ಒಂದು ವಿಟಮಿನ್ ಇದ್ದು ಟ್ಯಾಬ್ಲೆಟ್ ಎಲ್ಲ ಬರೆದು ಕೊಟ್ಟಿದ್ದಾರೆ. ಅವರದ್ದು ಕ್ಯೂರ್ ಆಗಿದೆ, ಆದರೆ ಇಲ್ಲಿದ್ದು ಮಾತ್ರ ಸ್ವಲ್ಪ ಉಂಟಲ್ಲ, ಅದು ಇದು ಮಾಡಲಿಕ್ಕೆ ಹೇಳಿದ್ದಾರೆ ಅಷ್ಟೇ. ಮತ್ತೆ ಸರಿ ಆಯಿತು ಅವರಿಗೆ. ಮತ್ತು ಒಮ್ಮೆಲೆ ನೋವು ಎಲ್ಲ, ಉರಿ ನೋವು ಎಲ್ಲ ಜಾಸ್ತಿ ಇದ್ದರೆ ಇನ್ನೊಂದು ಡಾಕ್ಟ್ರಿಗೆ ಹೇಳಿದ್ದಾರೆ, ರೆಕಮೆಂಡ್ ಮಾಡಿದ್ದಾರೆ, ಅವರಿಗೆ ತೋರಿಸ್ಲಿಕ್ಕೆ ಹೇಳಿದ್ದಾರೆ.
ಎರಡು
ಒಳಗಡೆಯಿಂದ ಎಲ್ಲ ನ್ಯೂರೋಲಾಜಿ ಡಾಕ್ಟ್ರಿಗೆ ತೋರಿಸ್ಲಿಕ್ಕೆ ಹೇಳಿದ್ದಾರೆ, ನ್ಯೂರೋಲಾಜಿಸ್ಟ್.
ನ್ಯೂರಲಾಜಿಸ್ಟ್.
ಹಾಗೂ ನೆಕ್ಸ್ಟ್ ಲೆವಿದ್ದು ಈಗ ಟ್ರೀಟ್ಮೆಂಟಿಗೆ ಅವನಿಗೆ ಉಗುರು ಸುತ್ತಾಗುತ್ತಲ್ಲ, ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಅವನಿಗೆ ಕರೀತಾರಂತೆ, ಅಂದರೆ ಡಿಸ್ಕಸ್ ಮಾಡಲಿಕ್ಕೆ ಉಂಟಂತೆ ಅವರಿಗೆ ಅದು.
ಡಿಸ್ಕಸ್.
ಅದಾಗಿ ಅವರು ಕರೀತಾರಂತ ಹೇಳಿದ್ದಾರೆ. ಅವನಿಗೆ ಮತ್ತೆ ಸ್ಕ್ಯಾನಿಂಗ್ ಎಲ್ಲ ಮಾಡಲಿಕ್ಕುಂಟು. ಹಾಗೆ ಇಷ್ಟು ಇವತ್ತಿನ ಡಾಕ್ಟ್ರದ್ದು ಮುಗೀತು.
ಇನ್ನು ಈಗ ಸೀದಾ ಮನೆಗೆ ಹೋಗುದಾ?
ಹ್ಞೂ, ಈಗ ಇನ್ನೊಂದು ನ್ಯೂರಾಲಜಿಸ್ಟ್ಗೆ ಹೋಗಿದ್ದೀವಿ, ಹೋಗ್ಲಿಕ್ಕೆ ಉಂಟು.
ಹ್ಞೂ, ಮನೆಗೆ.
ಯಾಕೆ ನಿಂಗೆ ತೋರಿಸ್ಲಿಕ್ಕ?
ಅಮ್ಮಗೆ ತೋರಿಸ್ಲಿಕ್ಕೆ.
ಅಮ್ಮಗೆ ಈಗೆಲ್ಲ.
ಯಾರಿಗೆ?
ಅಮ್ಮ ಅಮ್ಮಗೆ
ಅಮ್ಮಗೆ.
ಅವರಿಗೆ ಇದು ಪ್ಯಾಟರ್ನ್ ನೋಡ್ಲಿಕ್ಕೆ ಆಗಲ್ಲ.
ಇಲ್ಲಿ
ಎಂತ ನೋಡ್ಲಿಕ್ಕೆ ಆಗಲ್ಲ?
ಅವ್ರಿಗೆ ಏನು ಕಲ್ ಕಲೀಲಿಲ್ಲ, ಕರಲ್ಲ ಕಲಿ ಕಲಿಯುದಿಲ್ಲ, ಹಾಂ, ಕಲೀಲಿಕ್ಕೆ ಆಗಲ್ಲ.
ಯಾರಮ್ಮನಿಗ?
ಹಾಂ, ಡೋರ್ ಓಪನ್ ಮಾಡೋದು ಗೊತ್ತಿಲ್ಲ ಇನ್ನು ಹದಿನೈದು ವರ್ಷ ಅಜ್ಜಿ.
ಆ ಅಜ್ಜಿಗ? ಹಾ, ಅವರಿಗೆ ಏನು ಕಲಿಯಲ್ಲ ಅಂತೆ ಅವರು, ಅದಕ್ಕೆ ತೋರಿಸ್ಲಿಕ್ಕೆ ಹೋಗ್ತಾರಂತೆ.
ಡೋರ್ ಓಪನ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ವಿಂಡೋ ಕ್ಲೋಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಅದು ಬೆತ್ತ ಇಟ್ಕೊಂಡು ಕಲ್ ಕಲಿಸ್ಬೇಕು ನೀನು, ಮೊಮ್ಮಗಲ್ಲ ನೀನು.
ಬೆತ್ತ ಬೇಡ, ಇದು ಮೀನು ಇಟ್ಕೊಂಡು ಕಳಿಸ್ತಾರೆ ಮಾಡ್ತಾರೆ. ಒಂದು ಕೈಯಲ್ಲಿ ಮೀನು, ಇನ್ನೊಂದು ಕೈಯಲ್ಲಿ ಗಿಡ, ಸಾಕು ಮಾಡ್ತಾರೆ.
ಓಕೆ, ಈಗ ಮನೆಗೆ ಹೋಗೋಣ. ಒಂದು ಜ್ಯೂಸ್ ಕುಡಿಯೋಣ ಮಧ್ಯ.
ನಿಮಗೆ
ಎಂತ
ಏನು ಬೇಕು ನಿಮಗೆ
ವಡಪಾವ್.
ನೋಡಿ.
ಅಮ್ಮ ನೋಡಿ ಅಮ್ಮ, ಇಲ್ಲೆಲ್ಲ ಪಪ್ಪ ಹೇಗೆ ಆಗುತ್ತೆ ನೋಡಿ ರೋಡಲ್ಲೆಲ್ಲ.
ಹೌದು.
ಓಕೆ, ಇಲ್ಲಿ ವಡಪಾವ್ ತಗೊಳ್ಳಿಕ್ಕೆ ಹೋಗಿದ್ದಾರೆ. ಸಾಯಿ ಟೀ ಸ್ಟಾಲ್ ಚೆನ್ನಾಗಿದೆ ಇಲ್ಲಿದ್ದು ವಡಪಾವ್.
ಹಲೋ, ಏ ಮೈ ಪಾರ್ಸೆಲ್ ಐಲ
ಗೋಲಿ ಬಜೆ.
ಗೂಗಲ್ ಪೇ ಚೇಂಜ್ ಹಾಕಿದೆ ಎಡೆ.
ಹಾಂ, ಕಲೆಗೆ
ಎಂತ?
ಕಡಿಗೆ ಕಾಡೋಣ ಆಯ್ತು ತೆಗಿ.
ಹಾಂ
ಆಯ್ತಾ? ಮಿರ್ಚಿ ಜಾಸ್ತಿ ಹಾಕ್ಲಿಕ್ಕೆ ಹೇಳಿದ್ಯಾ?
ಹಾಂ
ಒಂದು ನಿಮಿಷ, ನಾನು ಕೊಡ್ತೀನಿ.
ಈಗ ಹಾಕಿದ್ರಲ್ಲ ಗೋಳಿ ಬಜೆ ಬಿಸಿ ಬಿಸಿ, ನಾನು ನೋಡಿದೆ.
ಹಾಂ ಹೌದು, ಬೇಕಾ?
ಒಂದು ಗೋಳಿ ಬಜೆ ಕೇಳಿತಾ ಆಯ್ತಾ?
ಒಂದು ಕೊಡ್ತಾರಾ?
ಹಾ,
ಒಂದಲ್ಲ, ಒಂದು ಪ್ಲೇಟ್ ತಗೋ, ಒಂದು ಪ್ಲೇಟ್ ತಗೋ.
ಒಂದು ಪ್ಲೇಟ್ ಅಲ್ಲ?
ರೋಹಿತ್, ಇದು ಕ್ರೆಡಿಟ್ ಅಲ್ಲಿ ಮಾಡಿ ಆಯ್ತಾ?
ಅಜ್ಜಿಗೆ ಒಂದು ಕೊಡಿ ಪ್ಲೀಸ್ ಅಂತ ಹೇಳು.
ಇದರಲ್ಲಿ ಸ್ಕ್ಯಾನ್ ಮಾಡು.
ಹಾಂ,
ಓಕೆ, ಅಲ್ಲಿಂದ ಬರುವಾಗ ವಡಪಾವ್ ತಗೊಂಡು ಬಂದ್ವಿ ಅಲ್ಲ, ಅದನ್ನು ತಿಂತಾ ಇದ್ದೀವಿ ಈಗ.
ನಾನು ಪೋಡಿದಂತೆ.
ಕಾಫಿ ಇದು ಪೋಡಿ ಅಂತೆ, ಪೋಡಿ ಚೆನ್ನಾಗಿರುತ್ತೆ ಇದಕ್ಕೆ ಎಲ್ಲ. ಕೆಲವರು ವಡಪಾವ್ ಅಂದರೆ ಖಾಲಿ ಇದು ಮಾತ್ರ ಕೊಡ್ತಾರೆ, ಇವರು ಚಟ್ನಿ ಅದು ಇದು ಎಲ್ಲ ಕೊಟ್ಟಿದ್ದಾರೆ ನೋಡಿ, ಮಿರ್ಚಿ ಚೆನ್ನಾಗಿದೆ ಇದು. ಬಾಂಬೆ ವಡಪಾವ್ ತಿನ್ನಬೇಕು, ತುಂಬ ಸೂಪರ್ ಇರುತ್ತೆ. ನಾವೊಮ್ಮೆ ಬಾಂಬೆ ಹೋಗೋಣ ಎಕ್ಸ್ಪ್ಲೋರ್ ಮಾಡಲಿಕ್ಕೆಲ್ಲ ಫುಡ್ಡು.
ಹ್ಞೂ, ಫುಡ್.
ಅಮ್ಮ ಹ್ಞೂ
ಹ್ಞೂ, ಕೋಳಿ ನೋಡಿ.
ಅಮ್ಮನಿಗೆ ದಾಲ್ ವಡ.
ವಿಂಡೋ ಓಪನ್ ಅಂಗಡಿ ಪಟ್ಲೆ ವಿಂಡೋ ಓಪನ್.
ಹ್ಞೂ ಚೆನ್ನಾಗಿದೆ. ಓಕೆ, ಇವಾಗ ಎಲ್ಲ ಕೆಲಸ ಆಯಿತು. ರೆಸಿಪಿಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ಪೆಷಲ್ ರೆಸಿಪಿ ಏನಾದರೂ ಮಾಡೋಣ ಅಂತೇಳಿ, ಹಾಗೆ ಅದಕ್ಕೆ ರೆಡಿ ಆಗ್ತಾ ಉಂಟು. ಇದರಲ್ಲಿ ನನ್ನ ರೆಸಿಪಿ ಚಾನಲಲ್ಲಿ ನೋಡ್ಬೋದು ನಾನು ಏನು ಸ್ಪೆಷಲ್ ಎಲ್ಲ ಮಾಡ್ತಾ ಇರ್ತೀನಿ. ಹೆಚ್ಚಾಗಿ ವ್ಲಾಗಲ್ಲಿ ನಾನು ಹಾಕೋದಿಲ್ಲ ಜಾಸ್ತಿ.
ಜನರಿಗೆ ಕೂಡ ಕನ್ಫ್ಯೂಸ್ ಆಗ್ತದೆ.
ಹ್ಞೂ ಹುಡುಕ್ಲಿಕ್ಕೆ ಕಷ್ಟ ಆಗುತ್ತೆ ವ್ಲಾಗಲ್ಲಿ ಹಾಕಿದರೆ.
ಒಳ್ಳೆ ನೋಡಿ ಅಂತ ಇವನು ಅವನು ಹುಡುಕುದು ಪಾತ್ರೆ ಯಾವುದು ಬೇಕಂತ.
ಹ್ಞೂ ಎಲ್ಲ ಬೇಕು, ನಾವು ಏನು ಮಾಡ್ತೀವಿ ಅದೆಲ್ಲ ಬೇಕು.
ನೀನೆಲ್ಲಿ ಕೂತ್ಕೊಳ್ಳೋದು?
ಎಂತ ಮಾಡೋದು, ಇಲ್ಲಾಂದ್ರೆ ಅಮ್ಮನಿಗೆ ಕಾಣೋದಿಲ್ಲ ಅಂತೆ ನಾನು.
ನಾನು ತಲೆ ಮೇಲೆ ಕೂತ್ಕೋ ಬಾ.
ತಲೆ ಮೇಲೆ ಕಾಣೋದಿಲ್ಲ ಅದು.
ಬಂದಿದ್ದೆ ಎಲ್ಲೆಲ್ಲಿ ಎಡೆ ಎಡೆಯಲ್ಲಿರ್ತಾನೆ, ರೀಲ್ಸ್ ನೋಡ್ತಾ ಅದು ಮಾಡ್ತಾ ಇರೋದು.
ರೀಸೆಂಟ್ ನನ್ನ ಕೆಲಸದಲ್ಲಿ ಬ್ಯುಸಿ ಇರ್ತೇನೆ.
ಅದು ಆಯಿಲ್ ಫಿಲ್ಟರ್ ಮಾಡುದಿಲ್ಲ.
ಆಯಿಲ್ ಫಿಲ್ಟರ್ ಮಾಡೋದು ಇಲ್ಲ ನೋಡಿದೆ ನಾನು. ಅಲ್ಲಿಯಾ? ಅಲ್ಲ,
ಆಯಿಲ್ ಫಿಲ್ಟರ್ ಗಾಡಿ ಒಳಗೆ ಉಂಟು.
ಅಲ್ಲಿಯಾ ಅಂತ.
ಅದು ಹಾಕು ನೀನು.
ಓಕೆ, ಒಂದೊಂದು ರೆಸಿಪಿ ಆಗ್ತಾ ಉಂಟು, ಇನ್ನು ಕೂಡ ಸುಮಾರು ಮಾಡಲಿಕ್ಕುಂಟು.
ಅದು ನೋಡಿ ಅಂತೆ ಚೀಸ್.
ಹ್ಞೂ, ಚೀಸು ಮೆಲ್ಟ್ ಆಗಿದೆ.
ಒಂದು ಪಾಸ್ತಾ, ಒಂದಿದು ಒಂದಿದು ಮತ್ತು ಒಂದು ಪೆಂಡಿಂಗ್ ಅಲ್ಲಿ. ಎಲ್ಲಿ ಹೋಯ್ತು? ಹಾಂ, ಅದು ಚಿಕನ್.
ಈಗ ಕಿಚನ್ ತೋರಿಸ್ತೇವೆ. ಕಿಚನ್ ನಮ್ಮದು ಫೈವ್ ಸ್ಟಾರ್ ರೆಸ್ಟೋರೆಂಟಲ್ಲಿ ಆಗುತ್ತೆ ನೋಡಿ, ದಗ್ಲ ಬಗ್ಲು ದಗ್ಲ ಬಗ್ಲಾಗುತ್ತೆ ನೋಡುವಾಗಿಲ್ಲ.
ಈ ನೋಡಿ,
ಇಲ್ಲಿ ಬರ.
ಆಯ್ತಾ? ಒಂದು ನಿಮಿಷ ಬಂದೆ. ಎಂತ ಅಮ್ಮ ನೆನಪಿಲ್ಲವಾ?
ಅದು ಕೆಲವೊಮ್ಮೆ ಮರೀತದೆ ಅಲ್ವಾ, ಎಂತ ಮಾಡೋದು, ಅಜ್ಜಿ ಆಗಿದ್ದೀನಲ್ಲ.
ಹಾಂ
ಹ್ಞೂ, ಇದು ಪಟ್ಟಿ ದಪ್ಪ ಉಂಟು,
ಹಾಂ
ತೆಳ್ಳಗಿರ್ಬೇಕು. ಇದೇನು ದಪ್ಪ, ಎರಡು ಇಲ್ಲಲ್ಲ ಇದರಲ್ಲಿ,
ಇರ್ಬೋದು.
ಕಾಣೋದಿಲ್ಲ. ತುಂಬ ತೆಳ್ಳಗಿರುತ್ತೆ ಇದು ಪಟ್ಟಿ, ತುಂಬ ದಪ್ಪ ಉಂಟು ಇದು, ಫೋಲ್ಡ್ ಮಾಡುವ ಕಷ್ಟ ಆಗುತ್ತೆ. ಟಂಡಡಾನ್. ಸಾಕಾಯ್ತು.
ಇಷ್ಟು ಮಾಡು ಗಂಟೆ ಒಂದು
ಎಷ್ಟೊತ್ತಾಯ್ತು ಎಷ್ಟೊತ್ತಾಯ್ತು ಗಂಟೆ?
ಹತ್ತುವರೆ.
ಹತ್ತುವರೆ.
ಹತ್ತುವರೆಗೆ ನೋಡಿ, ಹತ್ತುವರೆ ತನಕ ಆಯಿತು. ಇನ್ನೂ ಸ್ನಾನ ಆಗಬೇಕು ನಮ್ಮದು.
ಓಕೆ, ಇದು ನಮ್ಮ ಮಿನಿ iftar party ಆಗ್ತಾ ಉಂಟು.
iftar party.
ಈಗ ಇದೆಲ್ಲ ಆಗಿ ನಮಗೆ ಪ್ಯಾಕಿಂಗ್ ಮಾಡಲಿಕ್ಕೆ ಉಂಟು, ಯಾಕೆಂದರೆ ನಾಳೆ ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ಉಂಟು. ಅದಕ್ಕೆ ವಿನೋಣ್ಣ ಬೇಗ ಬೇಗ ತಿನ್ನು ಹಾಗೂ ಪ್ಯಾಕಿಂಗ್ ಮಾಡಲಿಕ್ಕೆ ಬಾ.
ಮತ್ತೊಮ್ಮೆ ಹೆಂಗೆ ಬೇಕಿಬ್ಬರ ಇದು
ಗೊತ್ತಕ್ಕ.
ಎಂತ ಮಾಡುದು?
ಎಂಥದ?
ಎಂತ ಮಾಡುದು ನೀವು?
ಆಟ ಆಡೋದು ಇವಳ ಹತ್ರ, ಈ ಮಂಗನ ಹತ್ರ. ಇದು ನಮ್ಮದು ಮಂಗ ಅಲ್ಲ ನೋಡಿ, ಈ ಮಂಗು ನೋಡಿ ನೋಡಿ ನೋಡಿ, ಕಚ್ಚುದು ನೋಡಿ ಅವಳು, ಕಚ್ಚುದು ನೋಡಿ ನೋಡಿ ಹೊಡಿ ಹೊಡಿ, ಹೊಡಿತೀಯ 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 ಹೊಡಿತೀಯ, ಮಮ್ಮಿಗೆ ಹೊಡಿತೀಯ ಹೊಡಿತೀಯ ಹೊಡಿ ಹೊಡಿತೀಯ. ಇಡೀ ದಿನ ಅಂಟಿಕೊಂಡಿರ್ತಾಳೆ ನೋಡಿ ನೋಡಿ, ಹೀಗೆ ಮಾಡ್ತಾಳೆ ನೋಡಿ ಅವಳು, ನೋಡಿ ನೋಡಿ ಹೊಡಿತಾಳೆ ನೋಡಿ ಹಾಗೆ.
ಇಲ್ಲ.
ಓಕೆ, ಇವತ್ತಿಗೆ ಈ ವ್ಲಾಗ್ ಮುಗಿಯುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡಿ ಹಾಕಿದ್ದೀನಿ, ಯಾಕಂದರೆ ಸುಮಾರು ಕೆಲಸ ಕೂಡ ಇರುತ್ತೆ. ಹಾಗೂ ಅಮ್ಮನಿಗೆ ಕೂಡ ಈಗ ನಾನು ಇದು ಮಾಡಲಿಕ್ಕೆಲ್ಲ ಬಿಡೋದಿಲ್ಲ, ಕೆಲಸ ಮಾಡಲಿಕ್ಕೆ ಅದು ಇದು ಅಂತ ಹೇಳಿ. ಹಾಗೂ ನನಗೆ ಕೂಡ ಈಚೆ ಈ ಕೋಣಗಳನ್ನು ಕೂಡ ನೋಡಬೇಕು. ಹಾಗೂ ನಂದು ಅವರಿಗೆ ಯಾಕೆ ತೋರಿಸ್ತೀಯಾ?
ನಂಗೆಲ್ಲ ನಿನ್ಗೆ ಹೇಳಿದ್ದು ಕೋನ ಅಂತ. ಬಾರಿ ಸೈಜಲ್ಲಿ.
ಆಮೇಲೆ ನನ್ನ ವಿಡಿಯೋದ ಅದು ಇದು ಎಲ್ಲ ಆಗಬೇಕು. ಅದೆಲ್ಲ ಆಗುವಾಗ ಸ್ವಲ್ಪ ಎಷ್ಟಾಗುತ್ತೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸರಿ ಅಮ್ಮ ಹುಷಾರಾದ್ಮೇಲೆ ಕರೆಕ್ಟಾಗಿ ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿ. ಓಕೆ, ಈಗ ಹುಷಾರಾಗಿದ್ದಾರೆ, ಏನು ಇದಿಲ್ಲ. ಸುಮಾರು ಜನ ಅವ್ರಿಗೆ ಅದು ಮಾಡಿ ಇದು ಮಾಡಿ ಹೇಳ್ತಾ ಇದ್ರು. Thank you so much, ನೀವು ಅಷ್ಟು ಸಜೆಸ್ಟ್ ಮಾಡಿದ್ದೀರಾ. ಆದರೆ ಅವರಿಗೆ ಸಂಪೂರ್ಣವಾಗಿ ಗುಣ ಆಗಿದ್ದಾರೆ, ಎಲ್ಲ ಹೋಗಿದೆ ಅವರದ್ದು. ಸ್ವಲ್ಪ ಜಸ್ಟ್ ಸ್ಕಾರ್ ಮಾತ್ರ ಉಂಟು.
ಸ್ಕಾರ್.
ಅದನ್ನೀಗ ನೆಕ್ಸ್ಟ್ ನಾಡಿದ್ದು ಕರೆದಿದ್ದಾರೆ, ಹೋದ್ಮೇಲೆ ಅದು ನೋಡಬೇಕು ಏನಾಗಿದೆ ಅಂತ ಹೇಳಿ. ಮತ್ತೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ thank you pray ಮಾಡಿದ್ದಕ್ಕೆ ಎಲ್ಲರೂ ಕೂಡ ವಿಶ್ ವಿಶ್ ಮಾಡಿದ್ರಿ. ವಿಶ್ ಅಂತ ಹೇಳುದ ಎಂತ ಹೇಳೋದು, ಹ್ಞೂ.
ಪ್ರೇ ಮಾಡಿದ್ರು.
ಹಾಗೆ thank you so much. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಸಾಕಾಗಿದೆ, ಮಲಗಬೇಕು.